ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ನಿನ್ನೆ ವ್ಲಾಗಲ್ಲಿ ಹಸ್ಬೆಂಡ್ ತಂಗಿ ಮನೆಗೆ ಹೋಗಿದ್ದನ್ನು ತೋರಿಸಿದ್ದೆ ಅಲ್ವಾ, ಬಸರಿಕಟ್ಟೆಗೆ ಹೊರನಾಡಿಗೆ ಹೋದಾಗ. ಇವಾಗ ಅಲ್ಲಿಂದ ಮುಂದಿನ ಪ್ರಯಾಣ ನಮ್ಮದು ಪ್ರಾರಂಭವಾಯಿತು. ಇವಾಗ ಹೋಗುವಾಗ ಮಧ್ಯದಲ್ಲಿ ಕಾಫಿ ಹಣ್ಣನ್ನು ಕೊಯ್ತೀನಿ ಅಂತ ಖುಷಿ ಹೋಗಿದ್ದಾಳೆ. ಟೇಸ್ಟ್ ನೋಡಬೇಕು ಹೇಗಿರುತ್ತೆ ಅಂಥೇಳಿ. ತುಂಬ ಚೆನ್ನಾಗಿ ತುಂಬಿಕೊಂಡಿತ್ತು, ಒಂಥರ ರೆಡ್ ರೆಡ್ ಆಗಿ ಎಲ್ಲ ಕಡೆ. ಹಾಗೆ ನಾವು ಶೃಂಗೇರಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಇವಾಗ ನೋಡಿ, ಇಲ್ಲೆಲ್ಲ ಕಲ್ಬಾಳೆ ಗಿಡಗಳು ತುಂಬ ಇದೆ. ಕಿಡ್ನಿ ಸ್ಟೋನ್ ಆದವರಿಗೆ ತುಂಬ ಒಳ್ಳೆಯದದು. ಇಲ್ಲೇ ಹತ್ತಿರದಲ್ಲಿ ಇನ್ನೊಂದು ದೇವಾಲಯ ಇದೆ, ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು, ಹರಿಹರ ಮಠ. ಅದನ್ನ ನೋಡೋದಕ್ಕೆ ಅಂತ ಹೊರಟಿದ್ದೀವಿ. ಶೃಂಗೇರಿನ ಆಲ್ರೆಡಿ ನೋಡಿದ್ದೀವಿ, ಇದು ಡಿಫ್ರೆಂಟ್ ಆಗಿದೆ ಅಂತೇಳಿ ನಿಮಗೂ ತೋರಿಸೋಣ ಅಂತೇಳಿ ನಾನಿಲ್ಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ಹೋಗುವಾಗ ಅಲ್ಲಲ್ಲಿ ದಾರಿಯುದ್ದಕ್ಕೂ ಕಾಫಿ ಹಣ್ಣುಗಳನ್ನ ಕೊಯ್ದು ಒಣಸಿಟ್ಟಿದ್ದಾರೆ. ನೋಡೋದಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಕೆಲವೊಂದಿಷ್ಟು ಕಡೆ ತುಂಬಿಕೊಂಡಿದೆ ಗಿಡದಲ್ಲಿ, ಕೆಲವೊಂದಿಷ್ಟು ಕಡೆ ಕೊಯ್ದು ಈ ರೀತಿ ಒಣಗಿಸಿಟ್ಟಿದ್ದಾರೆ. ನಾವಿವಾಗ ಹರಿಹರಪುರ ಮಠಕ್ಕೆ ಬಂದಿದ್ದೀವಿ. ತುಂಬ ಚೆನ್ನಾಗಿದೆ ಅಂತ ಇದು. ಆದಿಶಂಕರಾಚಾರ್ಯ ಶಾರದಾ ಲಕ್ಷ್ಮೀ ನರಸಿಂಹ ಪೀಠಂ ಅಂತ ಇದೆ ಇಲ್ಲಿ.
ಆದಿಶಂಕರಾಚಾರ್ಯ ಶಾರದಾ ಲಕ್ಷ್ಮೀ ನರಸಿಂಹ ಪೀಠ.
ಓ, ದೊಡ್ಡ ಆಂಜನೇಯ.
ಫ್ರಂಟ್ ವ್ಯೂ ತಗೊಂಬಾವ. ಏ, ಮೇಲೆ ಹತ್ಲಕ್ಕೂ.
Side view.
ನೋಡು ಕೃತಿಕ್, decent dress compulsory. Pant ಹಾಕೊಳ್ಳ, ಪ್ಯಾಂಟು ಹಾಕೊಳ್ಳ.
ಅಂತ ಇಲ್ಲಿ. ಶಾರ್ಟ್ಸ್ ಹಾಕೋರಂಗಿಲ್ಲ, ಪ್ಯಾಂಟ್ ಹಾಕೋರು.
ಯಾಕೋ ಇಲ್ಲ ಅದು ಬಿಸಿಲು. ಬೆಳಗ್ಗೆ ಎಷ್ಟು ಚಲೋ ಇತ್ತು ವೆದರು. ಅನ್ನಪೂರ್ಣೇಶ್ವರಿ ತಾಯಿ ಅಂತೂ ಎಂತ ಚಂದ ಇತ್ತು ಮಾತ್ರ.
ಸ್ಮೈಲ್ ನೋಡಕಾಯ್ತು.
ಅಷ್ಟೇ ಚಲೋ ಇತ್ತು. ಇಲ್ಲಿ ಬಿಸಿಲು. ಇದು ಫಾಗ್ ಟೈಮಲ್ಲಿ ಬಂದಿದ್ರೆ ಇನ್ನೂ ಚಲೋ ಇತ್ತು. ಕಾಲು ಸುಡ್ತು. ಆ ಅಲ್ಲಿ ಹೋಗ್ಬೋದಾ? ಓ, ಆಮೆ ಕೃತಿಕ್, ಇಲ್ಲ ನೋಡು. ಹಾ, ಸುಡ್ತು ಸುಡ್ತು ಸುಡ್ತು, ನಡಿ.
ಮತ್ಸ್ಯ.
ಅಮ್ಮ, ಸುಡ್ತು ನಡಿ. ಆಮೇಲೆ ಒಪ್ಪ ಇವಾಗ ಕಾಲು ನಿಜ ಸುಡ್ತಿದ್ದು.
ಅರ್ಷಿಗ್ ವೈಟ್ ಮೇಲೆ ನಡ್ಕವ, ಕಾಲ್ ಸುಡ್ತಿಲ್ಲ. ಮತ್ ಶೃಂಗೇರಿಗೆ ಹೋಗ್ತಿದ್ವಾ?
ಇಲ್ಲ, ಶೃಂಗೇರಿಗೆ ಓಪನ್ ಟೈಮ್ ಇಲ್ಲ, ಬೆಂಗಳೂರಿಗೆ ಹೋಗವ ನೀವು.
ಇಲ್ಲ ಇಲ್ಲ, ಶೃಂಗೇರಿ ಕೇಳಿದೆ, ನಂಗೆ ಗೊತ್ತಿಲ್ಲ ನಂಗೆ.
ಇದೇ ಶೃಂಗೇರಿ ಅಲ್ದ? ಓ ಗೋಪಿಗಿರಿ. ಹಾ.
Entry for all those. ನೋಡು Krithika, your lungi came for use.
ಅಮ್ಮ, ಬೆಸ್ಟ್ ಫ್ರೆಂಡ್.
ಹಾಗೆ ಬೈತಿ ಇದೆ ಬೆಸ್ಟ್ ಫ್ರೆಂಡ್ ಹೋಗುತ್ತೆ ಅಪ್ಪ.
ಪ್ರಸಾದ ಮಂದಿರಕ್ಕೆ ಬಂದ್ರ ದೇವಸ್ಥಾನಕ್ಕೆ ಅಲ್ಲಿ ಮಧ್ಯೆ ಕ್ಲೋಸ್ ಇದೆ.
ಹಾ, ಫಸ್ಟ್ ಊಟ
ಆದ್ರೆ ಲುಂಗಿ ಮಾತ್ರ ಹೇಗೆ ಹೆಂಗೋ ಆಗೋಯ್ತು.
ಸರಿ ಮಾಡಿ ಇಟ್ಕೊ, ಸರಿ ಮಾಡಿ ಹಾಕೊಳಕ.
ಇಲ್ಲಾಂದ್ರೆ ಫುಲ್ ಹಿಂಗೆ ಮಾಡಿಕ್ಕಿದ್ವು ಈಗ ಆ ಸ್ಟೆಪ್ ತರ.
ಈಗ ನಾವು ಭೋಜನ ಶಾಲೆಗೆ ಬಂದ್ವಿ. ತುಂಬ ಚೆನ್ನಾಗಿದೆ, ತುಂಬ ದೊಡ್ಡದಾಗಿದೆ. ಅಷ್ಟೇ ಅಲ್ಲ, ಒಂಥರ ತಂಪಾಗಿದೆ. ಇಲ್ಲಿ ವಾತಾವರಣನೇ ತುಂಬ ತಂಪು, ಅದರಲ್ಲೂ ಇಲ್ಲಿ ಇನ್ನೂ ತಂಪಾಗಿದೆ. ಈ ಮಠದ ಬಟ್ಲ ಮೇಲೆ ನೋಡಿ ಹೆಸರು ಕೂಡ ಇದೆ, ಶ್ರೀಮಠ ಹರಿಹರಪುರ ಅಂತೇಳಿ ಬಟ್ಲ ಮೇಲೆ ಹೆಸರು ಹಾಕಿದ್ದಾರೆ. ಇನ್ನೂ ಇಲ್ಲಿ ತುಂಬ ಕನ್ಸ್ಟ್ರಕ್ಷನ್ ಕೆಲಸಗಳೆಲ್ಲ ನಡೀತಾನೇ ಇದೆ. ಇದು ತುಂಬ ದೊಡ್ಡದಾಗಿದೆ ಮಠ, ಹಾಗೆ ಪ್ರಶಾಂತವಾದಂಥ ವಾತಾವರಣದಲ್ಲಿದೆ. ಆರಾಮ್ಸೆ ಯಾರಾದರೂ ಬಂದು ಒಂದು ದಿವಸ ಎಲ್ಲ ಸ್ಟೇ ಮಾಡ್ಬೋದು. ತುಂಬ ಚೆನ್ನಾಗಿದೆ ಮಾತ್ರ. ಮಠ ಕೂಡ ತುಂಬಾನೇ ಚೆನ್ನಾಗಿದ್ದು.
ಇದು ರಿವರ್ ತುಂಗಾ ಬ್ಯಾಂಕ್ಸ್ ಮೇಲೆ ಲೊಕೇಟ್ ಆದದ್ದು ಟೆಂಪಲ್.
ಈ ಟೆಂಪಲ್
ಲಾರ್ಡ್ ಶ್ರೀ ಲಕ್ಷ್ಮೀ ನರಸಿಂಹ ಸ್ವಾಮಿದು ಮತ್ತೆ ಶಾರದಾ ಪರಮೇಶ್ವರಿ. ಎರಡು ಹಿಸ್ಟಾರಿಕ್ ನೇಮ್ಸ್ ಇದ್ದಾಡ, ಒಂದು ದಕ್ಷ ಕ್ಷೇತ್ರ, ಇನ್ನೊಂದು ಕಪಲಂ.
ಅಂತ ಕಪಾಲಮ್ಮ, ಕಪಾಲಂ.
ಕಪಲಂ, ಕಪಲಂ. According to Tungabhadra.
ಶಿಲ್ಪನ ಮನೆಗೆ ಹೋದಾಗ ಶಿಲ್ಪ ಮತ್ತು ಗಣಪತಿ ಇಬ್ಬರು ಹೇಳಿದ್ರು, ಹರಿಹರ ಮಠಕ್ಕೆ ಹೋಗಿ ತುಂಬ ಚೆನ್ನಾಗಿದೆ, ಇಲ್ಲೇ ಹತ್ತಿರದಲ್ಲಿದೆ, ನೋಡೋ ಥರ ಇದೆ, ತುಂಬ ಖುಷಿ ಆಗುತ್ತೆ ಅಂತ ಹೇಳಿದ್ರು. ನಿಜವಾಗ್ಲೂ ಹೌದು, ತುಂಬಾ ಚೆನ್ನಾಗಿದೆ. ನಮಗೆ ಗೊತ್ತಿರಲಿಲ್ಲ, ನಾವು ಮೊದಲನೇ ಬಾರಿ ಬಂದಿದ್ದು. Thanks ಅಂತ ಹೇಳಬೇಕು ಅವರಿಗೆ, ಅಷ್ಟು ಚೆನ್ನಾಗಿದೆ. ನಾವು ಇಲ್ಲಿಗೆ ಮೊದಲನೇ ಬಾರಿ ಬಂದಿರೋದ್ರಿಂದ ಅಷ್ಟಾಗಿ ನಮಗೆ ಏನೂ ಗೊತ್ತಿರಲಿಲ್ಲ ಈ ಮಠದ ಬಗ್ಗೆ. ಅದಕ್ಕೋಸ್ಕರ ಖುಷಿ ಗೂಗಲಲ್ಲಿ ಸರ್ಚ್ ಮಾಡಿ ನೋಡಿ ಹೇಳ್ತಾ ಇದ್ಲು. ಇವಾಗ ದೇವಸ್ಥಾನದ ಕಡೆಗೆ ಹೋಗ್ತಾ ಇದ್ದೀವಿ. ಸಿಕ್ಕಾಪಟ್ಟೆ ದೊಡ್ಡ ದೇವಸ್ಥಾನ ಇದು. ಊಟದ ಹಾಲು ರಾಶಿ ದೊಡ್ಡದ್ದು. ಓ, ಇಲ್ಲಿ ಕುದುರೆ ಕೂಡ ಇದೆ ಅಂತೆ ನೋಡಿ, ಇಲ್ಲಿ ಹಾಕಿದ್ದಾರೆ. ಬಾಕ್ಸ್ನಲ್ಲಿರುವ ಹುಲ್ಲನ್ನು ಕುದುರೆಗೆ ನೀಡಬೇಡಿ ಅಂತ. ಕುದುರೆ ಎಲ್ಲ ಆಚೆ ಕಟ್ಟಿದ್ದಾರೆ ಇರಬೇಕು.
ಇಲ್ಲಿ ತುಂಗಾಗೆ ಉತ್ತರವಾಹಿನಿಯಲ್ಲಿ ಕರೀತೋಡಲ್ಲ ಇಲ್ಲಿ.
ಹೌದಾ?
ಕುದುರೆ ನೋಡ.
ಕುದುರೆ ನೋಡೋಕ್ಕಾಗಿತ್ತು ಎಲ್ಲಿದ್ದು ಹೊಳಿ.
ಈ ಕುದುರೆ.
ಸ್ಕೂಲು ಇತ್ತು ಕಾಣಿಸ್ತು ಇಲ್ಲಿ. ಸಚ್ಚಿದಾನಂದ ಸರಸ್ವತಿ ಬಸ್ಸೆಲ್ಲ ಇದ್ದು. ಅದೇನಾ ಇಲ್ಲಿ ಪವಿತ್ರ ತುಂಗಾ ನದಿಗೆ ದಾರಿ.
ಲಾರ್ಡ್ ಪರಮೇಶ್ವರ ಇದನ್ನ ಬಂದು ಬ್ಲೆಸ್ ಮಾಡಿದ್ದು.
ಇಲ್ಲಿ ತುಂಗಾ, ಓ ತುಂಗಾ ನದಿಗೆ ಒಪ್ಪಲು ದಾರಿ ಇದ್ದಕ್ಕೂ ಇಲ್ಲಿ ನೋಡೋದು ಬೋರ್ಡ್.
ಹೌದಾ? ಹೋಲಿ ವಾಟರ್.
ಪವಿತ್ರ ತುಂಗಾ ನದಿಗೆ ದಾರಿ. ಇಲ್ಲಿ ರಜತ ರಥ ಸಮರ್ಪಣೆ ಆಯ್ದಡ ಇಲ್ಲಿ.
ಗುರುಭವನ.
200 ಕೆಜಿ ಬೆಳ್ಳಿಯಲ್ಲಿ ಮಾಡದಡ ರಥ. 200 ಕೆಜಿ ಬೆಳ್ಳಿಯಲ್ಲಿ ರಥ. ಗಣೇಶ ಪ್ರಪಂಚಕ್ಕೆ ದಾರಿ. ಇಲ್ಲಿ ರಾಶಿ ಚಲೋ ಇದ್ದದ್ದು ಹೌದು. ಶ್ರೀ ಲಕ್ಷ್ಮೀ ನಿವಾಸ.
ಓ, ಅಗಸ್ತ್ಯ ಮಹರ್ಷಿ ವಿಂಧ್ಯ ರೇಂಜಸ್ ಇದ್ದಲೆ, ಅದನ್ನ ಇದ್ ಮಾಡಲ್ಲ ಬಂದಾಗ ಸೌತಿಗೆ ಆಮೇಲೆ ನಾರ್ತಿಗೆ ಹೋಯ್ದ್ಮೇಲೆ ಎಡ ಇದೇ ಜಾಗದಲ್ಲೇ ಎಡ.
ಜಾಗ ಚಲೋ ಇದ್ವಣ.
ನಂಗ್ ಗೊತ್ತಿಲ್ಲ.
ಹೋಗ್ಬೇಕು ನಾವು. ತುಂಬಾ ದೊಡ್ಡ ಜಾಗದಲ್ಲಿದೆ ಮಾತ್ರ. ನೋಡಿನೇ ಒಂಥರ ಖುಷಿನೂ ಆಯ್ತು, ಆಶ್ಚರ್ಯನೂ ಆಗ್ತಾ ಇದೆ. ಇಷ್ಟು ದೊಡ್ಡ ಜಾಗದಲ್ಲಿ ಹೆಂಗ್ ಇಷ್ಟು ಕ್ಲೀನ್ ಆಗಿ ಇಟ್ಕೊಂಡಿದ್ದಾರೆ ಅಂತೇಳಿ. ತೀರ್ಥ ಸ್ನಾನದ ಸ್ಥಳ ತುಂಬಾ ಅಂದ್ರೆ ತುಂಬಾ ಕ್ಲೀನ್ ಆಗಿ ನೀಟಾಗಿದೆ ಎಲ್ಲ ಕಡೆ. ನಾವು ಊಟದ ಹಾಲಿಗೆ ಹೋಗಿದ್ವಿ, ಅದು ಕೂಡ ತುಂಬಾ ದೊಡ್ಡ ಜಾಗದಲ್ಲಿದೆ. ಅಲ್ಲೂ ಅಷ್ಟೇ ಎಷ್ಟು ನೀಟಾಗಿ ಇಟ್ಟಿದ್ದಾರೆ ಮಾತ್ರ. ಶೇಷಶಯನ ಮಲಗಿದ್ದ ಲಕ್ಷ್ಮೀ ದೇವಿ ಆಗಿರೋ ಪಾದ ಒತ್ತಾ ಇದ್ದದ್ದು. ಮೇಲ್ಗಡೆ ನೋಡಿ ಅದಕ್ಕೆ ಹೆಡೆ ಎತ್ತುಗಳ ಕಾಳಿಂಗ ಸರ್ಪ ಮೇಲೆ ಶೇಷಶಯನ ಮಲಗಿದ್ದ ಮಹಾವಿಷ್ಣು.
ಕಾಣಿಸ್ತು.
ನಂಗೆ ಬರೀ ಕೈ ಕಂಡಿದ್ದು.
ಈ ಕಡೆ ಸೈಡ್ ಬಂದು ನೋಡ, ಕಾಣಿಸ್ತಿಲ್ಲ ಕ್ಯಾಮ್ರಾದಲ್ಲಿ ಕಾಣಿಸ್ತಿಲ್ಲ. ಈ ಕಡೆ ಸ್ವಲ್ಪ ಕಾಣಿಸ್ತು. ಮಲಗಿದ್ದ ಮಲಗಿದ್ದ.
ಈ ದೇವಸ್ಥಾನಕ್ಕೆ 25 ವರ್ಷ ಆಯ್ತಂತೆ. ಇದು ಮೊದಲು ಇದು ಭಿನ್ನ ಆದ್ಮೇಲೆ ಇದನ್ನ ಈ ರೀತಿ ಕಟ್ಟಿದಾರಂತೆ.
2000 ಇಸ್ವಿ.
ಗಾಳಿ ಹಿಂಗ್ ಬೀಸ್ತಿದ್ದು.
ಮತ್ತು ವಾತಾವರಣನೂ ಕೂಲಾಗಿದೆ, ಆರಾಮ್ ಬರ್ತಾ ಇರ್ಲಕ್ಕು ಯಾವಾಗ ಯಾವಾಗಾರು.
ಓ ಅಲ್ಲೋಡು.
ಈಜಿಪ್ಟಲ್ಲಿ ಇರ್ತದೆ.
ಹಾ ಅಲ್ಲ, ಹಂಗೆ ಕಾಣ್ತು ಸ್ವಲ್ಪ.
ಲಕ್ಷ್ಮೀನಾರಾಯಣನೇ
ಈಜಿಪ್ಟಲ್ಲಿ ಇದ್ರ ಹತ್ರನೇ ಕಾಣಿಸ್ತು.
ಕಾಮಧೇನು ವಿಮಾನ ಗೋವೇಗದಲ್ಲಿ ಗೋಸ್ವರ್ಧನ ದರ್ಶನ
ಓ ರಿವರ್ ತುಂಗಾ, ರಿವರ್ ತುಂಗಾ ನೋಡ್ಕೊಬಿಡಿ ಎಲ್ಲಾರು. ತುಂಗೆ, ಅಗಸ್ತ್ಯ ತುಂಗೆ.
ಅಲ್ಲೋಡು ಅಗಸ್ತ್ಯ ಮಂಟಪ.
ಇದು ದೇವಸ್ಥಾನದ ಮುಂಭಾಗ. ದೇವಸ್ಥಾನದ ಎದುರುಗಡೆನೆ ತುಂಗಾ ನದಿ ಹರಿದಿದೆ. ಹಾಗೆ ಸುತ್ತಲೂ ಕೂಡ ತಂಪಾದಂಥ ವಾತಾವರಣ. ತುಂಬ ದೊಡ್ಡ ಜಾಗದಲ್ಲಿ ಇಲ್ಲಿ ಬಿಲ್ಡಿಂಗ್ ಇದೆ. ಹಾಗೆ ವಸತಿ ಗೃಹ ಇದೆ. ನಂತರ ಭೋಜನ ಶಾಲೆ ಕೂಡ ತುಂಬ ದೊಡ್ಡದಾಗಿದೆ.
ದೇವಸ್ಥಾನ ಇಲ್ಲೇ. ಇದು ಹೇಳ್ತಾನೆ ನಾನು ಈಗಲೇ ನೋಡಿ, ಭವಿಷ್ಯ ಮುಂದೊಂದು ಚಾಗ ಇನ್ನೊಂದು 5-10 ವರ್ಷಕ್ಕೆ ಬಹಳ ಪ್ರಸಿದ್ಧ ಕ್ಷೇತ್ರ ಆಗ್ತದೆ. ಟೂರಿಸಂ ಸ್ಪಾಟ್ ಆಗ್ತದೆ. ತುಂಬಾ ಚೆನ್ನಾಗಿ ಮಾಡಿದೆ. ನೀನು ಈ ಹೊರನಾಡು ಆ ಲೆವೆಲ್ಗೆ.
Oh, this is crazy. ಓ, ಅಲ್ಲೋಡು ಅಮ್ಮ, ಎಲ್ಲ ದೇವ್ರನ್ನೂ ಸ್ತ್ರೀ ಇದ್ರಲ್ಲಿ ಮಾಡಿದ್ದ ತಾನೇ? ಅಲ್ಲೋಡು.
ಎಂತ?
ಎಲ್ಲದು.
ಹುಡುಗಿ ತರ ಮಾಡಿದ್ದ.
ಹಾ.
ಶಿವನ್ನ ಹುಡುಗಿ ತರ ಮಾಡಿದ್ದ.
ಎಲ್ಲ ಹುಡುಗಿ.
ಲಾಸ್ಟ್ ವಿಷ್ಣು ಹುಡುಗಿ ತರ ಮಾಡಿದ್ದ.
ಅದು ಈ ಸುಬ್ರಹ್ಮಣ್ಯ ಅಲ್ದ?
ಹೌದು.
ಹಾ, ಎಲ್ಲ ಸ್ತ್ರೀ ರೂಪ. ಆಮೇಲೆ ಅದು ಇದು ಎಂತದು ಅದು ವಾಮನ ವಾಮನ ಹೇಳ್ತದೆ, ಬೋರ್ ಅವತಾರಗೆ ಅಂತ ಹೇಳ್ತಾಳು. ಕಾಂತಾರ, ಕಾಂತಾರ ಬೋರ್ ಅವತಾರ ಅಂತ ಹೇಳ್ತಾರೆ.
ದಶಾವತಾರ.
ಎಲ್ಲ ಅವತಾರಗಳಿದ್ದಲ್ಲಿ ಮತ್ಸ್ಯ ಅವತಾರ.
ಎಲ್ಲ ಸ್ತ್ರೀ ಇದ್ರಲ್ಲಿ ತೋರಿಸಿದ್ರು. ಇದು ಸರಸ್ವತಿ.
ಹಾಗೆ ದೇವಸ್ಥಾನದ ಕೆಳಗಡೆ ಎಲ್ಲ ತುಂಬ ಚೆನ್ನಾಗಿದೆ ಮಾತ್ರ. ನೋಡೋದಕ್ಕೆ ಎರಡು ಕಣ್ಣು ಸಾಲಲ್ಲ ಅಂತ ಹೇಳ್ಬೋದು, ಅಷ್ಟು ಚೆಂದ ಇದೆ. ಅಲ್ಲಿ ವಿಡಿಯೋ ಮಾಡೋ ಹಾಗಿರಲಿಲ್ಲ, ಯಾವುದು ಕೂಡ ವಿಡಿಯೋ ಮಾಡೋ ಹಾಗಿರಲಿಲ್ಲ. ಹೊರಗಡೆ ಮಾತ್ರ ವಿಡಿಯೋ ಮಾಡ್ಬೋದಿತ್ತು. ಆದರೂ ಕೂಡ ನಾನು ನಿಮಗೆ ದೇವರ ದರ್ಶನವನ್ನು ಮಾಡಿಸಿದ್ದೀನಿ. ಹರಿಹರಪುರ ಲಕ್ಷ್ಮೀ ನರಸಿಂಹ ದೇವಾಲಯಕ್ಕೆ ಬಂದಿದ್ದೀವಿ. ತುಂಬಾ ಚೆನ್ನಾಗಿದೆ ಮಾತ್ರ. ಖಂಡಿತ ನೀವು ಜೀವನದಲ್ಲಿ ಒಮ್ಮೆ ನೋಡಲೇಬೇಕು, ಅಷ್ಟು ಚೆನ್ನಾಗಿದೆ ಇದು. ಒಳಗಡೆ ಎಲ್ಲ ಎಲ್ಲ ಅವತಾರಗಳು ಹಾಗೆಯೇ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ ಮಾತ್ರ. ಅದು ವರ್ಣಿಸೋಕ್ಕೆ ಸಾಧ್ಯ ಇಲ್ಲ. ನಾವು ಎಷ್ಟು ಪ್ಲೇಸ್ ನೋಡಿದ್ವಿ, ಇದು ಒಂಥರ ಡಿಫ್ರೆಂಟ್ ಆಗಿದೆ. ಜಾಗ ಕೂಡ ತುಂಬ ದೊಡ್ಡದಾಗಿದೆ. ಒಳಗಡೆ ವಿಡಿಯೋ ಮಾಡೋ ಹಾಗಿಲ್ಲ, ಇಲ್ಲಾಂದರೆ ವಿಡಿಯೋ ಮಾಡ್ಬೋದಿತ್ತು. ಮತ್ತು ಪ್ರಶಾಂತವಾದ ವಾತಾವರಣ, ಒಂಥರ ಮೆಡಿಟೇಷನಿಗೆಲ್ಲ ತುಂಬಾ ಚೆನ್ನಾಗಿದೆ. ರಾಶಿ ಚಂದ ಇದ್ವಲ್ಲ ಒಳಗೆ.
ನರಸಿಂಹ ಇದ್ದಲ್ಲೇ ಕೆಳಗಡೆ ವಿಷ್ಣು ನಾಮ ಹಾಕತ್ ನನಗೆ ಹಂಗಿದ್ದ ಶೇಪಲ್ಲಿ ಇದು ಕೆಳಗಡೆ ನಿಂಗೆ ಯಂತ್ರ
ಕೆಳಗಡೆ
ಯಂತ್ರ ಇದು ಮಾಡಿದ್ದ ನೋಡಿದೆ, ಯಂತ್ರರಾಜ ಅದು ಇದಿದ್ದು ಗರುಡ
ರಾಜ ವ್ಯೂ ಸಿಗ್ತದೆ.
ಎರಡು
ಅಲ್ಲದೆ ಲೈಕ್ ಮೂರ್ ನಾಮ ಟೈಪೇ ಮಾಡಿದ್ದಲ್ ಕೆಳಗೆ.
ನೋಡಿದೆ. ರಾಶಿ ಚಂದ ಇದ್ದು ಅಲ್ದ, ಎಲ್ಲ ದೇವರು ಇದು ಇದ್ದು.
ರಾಶಿ ಚಲೋ ಬೆಸ್ಟ್ ಅಂದ್ರೆ ಬೆಸ್ಟ್ ಇದು ಸೈಲೆಂಟ್.
ಅಪ್ಪಾಜಿ.
ಖಂಡಿತ ನೀವು ಮಕ್ಕಳನ್ನೆಲ್ಲ ಕರ್ಕೊಂಡು ಬನ್ನಿ ಯಾವಾಗಾದರೂ, ನೋಡುವಂಥ ಒಂದು ಪ್ಲೇಸ್ ಅಂತ ಹೇಳ್ಬೋದು.
ವಾಶ್ರೂಮ್ ಹಾಗೊಂದು ಬಲಕ್ಕಿದೆ, ಬಲಕ್ಕೆ ರೈಟ್ ಹೋಗ್ಬೇಕು.
ಇಲ್ಲ ಅಂತಂದರೆ ಹೇಳಕ್ಕೆ ಹೋಗ್ತಿರ್ಲಿಲ್ಲ ನಾನು.
ಅಲ್ಲಿ ಎರಡು ಜನ ಕೂತಿದ್ದಲ್ಲ ಮೂರು ಜನ
ನೋಡುವಂಥ ಪ್ಲೇಸ್ ಆದರೆ ಮಾತ್ರ ಹೇಳ್ತೀನಿ.
ಅಲ್ಲೇ.
ತುಂಬಾ ಚೆನ್ನಾಗಿದೆ ಮಾತ್ರ. ವಾತಾವರಣ ಕೂಡ ಅಷ್ಟು ಚೆನ್ನಾಗಿದೆ, ದೇವಾಲಯ ಕೂಡ ತುಂಬ ಚೆನ್ನಾಗಿದೆ. ನೀವು ಒಂದ್ಸರಿ ಬಂದು ನೋಡಿದ್ರೆ ಮತ್ತೆ ಮತ್ತೆ ಬರಬೇಕು ಯಾವಾಗಾದರೂ ಫ್ರೀ ಇರೋ ಟೈಮಲ್ಲಿ ಅಂತ ಅಂತ ಮಾತಾಡ್ಕೊಳ್ತೀರಾ, ಆ ಥರ ಇದೆ. ಮತ್ತು ಇನ್ನೂ ಒಂದಿಷ್ಟು ಜನರಿಗೆ ಹೇಳ್ತೀರಾ ನೋಡ್ಕೊಂಡೋಗಿ, ಅಷ್ಟು ಚೆನ್ನಾಗಿದೆ ಮಾತ್ರ. ತುಂಗಾ ನದಿ ತೀರದಲ್ಲಿ ಇರುವಂಥ ಮಠ ಇದು, ಲಕ್ಷ್ಮೀ ನರಸಿಂಹ ಮಠ. ಇಲ್ಲೇನಾದರೂ ಬಂದರೆ ಒಂದು ವಾರ ಬೇಕಾದರೆ ಆರಾಮಾಗಿ ಉಳ್ಕೋಬೋದು. ಹಾಗೆ ಇಲ್ಲಿ ಲಾಡ್ಜ್ ಎಲ್ಲ ಇದ್ದಾಡ ಅಲ್ದ ಇಲ್ಲಿ ವ್ಯವಸ್ಥೆ.
ಗಾಯತ್ರಿ ಬರ ಫೋಟೋ ಇದು
ತುಂಗಾ ನದಿ ತೀರದಿ
ನಾನು ನಾಲ್ಕು ಒಂದು ಫೋಟೋ ತಗೊಡ್ತೀನಿ. ನಾನು ನಾಲ್ಕು ಜನ ಒಂದು ಫೋಟೋ.
ಈ ಕ್ಷೇತ್ರದ ಸಂಕ್ಷಿಪ್ತ ಪರಿಚಯ ಇದೆ ನೋಡಿ. ಇದು ಸ್ಕಂದ ಪುರಾಣದ ಸಹ್ಯಾದ್ರಿ ತುಂಗಭದ್ರಾ ಕಾಂಡದ ಪ್ರಕಾರ ದಕ್ಷ ಬ್ರಹ್ಮನು ಮಹಾಯಾಗ ಮಾಡಿರುವಂಥ ಯಾಗಭೂಮಿಯಂತೆ ಇದು. ಭಗವಾನ್ ದಕ್ಷಹರ ಸೋಮೇಶ್ವರ ನೆಲೆಸಿರುವಂಥ ಪುಣ್ಯಕ್ಷೇತ್ರ. ಅಗಸ್ತ್ಯ ಮಹರ್ಷಿಗಳು ಭಗವಂತನಾದ ಶ್ರೀ ಲಕ್ಷ್ಮೀ ನರಸಿಂಹ ಸ್ವಾಮಿಯ ಪ್ರತ್ಯಕ್ಷ ದರ್ಶನವನ್ನು ಪಡೆದಂಥ ತಪೋಭೂಮಿಯಂತೆ ಇದು. ಎರಡು ಗರ್ಭಗೃಹಗಳಿರುವ ವಿಶ್ವದಲ್ಲೇ ಅತ್ಯಂತ ವಿಶಿಷ್ಟವಾದ ಶ್ರೀ ಲಕ್ಷ್ಮೀ ನರಸಿಂಹ ಸ್ವಾಮಿ ದೇವಾಲಯವನ್ನು ಹೊಂದಿರುವಂಥ ದಿವ್ಯಕ್ಷೇತ್ರ ಇದು. ಆದಿಶಂಕರ ಭಗವತ್ಪಾದರು ಶ್ರೀಚಕ್ರ ಯಂತ್ರೋದ್ಧಾರವನ್ನು ಮಾಡಿ ಶ್ರೀ ಶಾರದಾ ಪರಮೇಶ್ವರಿ ದೇವಿಯನ್ನು ಪ್ರತಿಷ್ಠಾಪಿಸಿ ಈ ಧರ್ಮಪೀಠದ ಮೊದಲ ಪೀಠಪತಿಗಳಾದ ಶ್ರೀ ಕೃಷ್ಣ ಯೋಗೀಂದ್ರರಿಗೆ ಮಂತ್ರದೀಕ್ಷೆಯನ್ನು ನೀಡಿ ಗುರುಪರಂಪರೆಯನ್ನು ಆರಂಭಿಸಿರುವಂಥ ಪವಿತ್ರ ಜ್ಞಾನಭೂಮಿಯಂತೆ ಇದು. ಹೀಗೆ ಯಾಗಭೂಮಿ, ತಪೋಭೂಮಿ ಮತ್ತು ಜ್ಞಾನಭೂಮಿಯ ತ್ರಿವೇಣಿ ಸಂಗಮವಾಗಿರುವಂಥ ಹರಿಹರಪುರವು ಸಾವಿರಾರು ವರ್ಷಗಳ ಭವ್ಯವಾದ ಇತಿಹಾಸ ಮತ್ತು ಶ್ರೇಷ್ಠವಾದ ಗುರು ಪರಂಪರೆಯನ್ನು ಹೊಂದಿರುವಂಥ ರಾಜಮಾನ್ಯವಾದ ದಿವ್ಯಕ್ಷೇತ್ರ. ನಿಜವಾಗ್ಲೂ ಹೌದು, ತುಂಬ ಚೆನ್ನಾಗಿದೆ ಮಾತ್ರ, ತುಂಬ ಅದ್ಭುತವಾಗಿದೆ, ವರ್ಣಿಸೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ಬೋದು. ನೀವು ಕೂಡ ಒಂದ್ಸರಿ ಬಂದು ನೋಡಿದ್ರೆ ಖಂಡಿತ ನಿಜ ಅಂತ ಹೇಳ್ತೀರ. ಅಲ್ದನೆ ಚಂದಿದ್ದಲ್ಲ, ಸಖತ್ತಾಗಿದ್ದು ಅಲ್ದ.
ಓ, ನಿಜ ಪಾದ ದರ್ಶನ.
ಬಿಸಿಲಲ್ಲಿ ಹಂಗೆ ಆಗದೆ ಇನ್ನೆಂತ ಆಗ್ತೆ. ಹನುಮಂತನ ನಿಜಪಾದ ದರ್ಶನ ಅಂತ ಹಾಕಿದ್ದಾರೆ ಅಲ್ಲಿ. ಮೇಲ್ಗಡೆ ನೋಡಿ, ಆಂಜನೇಯ ಸ್ವಾಮಿಯ ಒಂದು ಪಾದ ಅಲ್ಲಿ ಕಾಣಿಸ್ತಾ ಇದೆ, ಇನ್ನೊಂದು ಪಾದ ಇಲ್ಲಿ ಕಾಣಿಸ್ತಾ ಇದೆ.
ಬ್ಲ್ಯಾಕ್ ಅಂದ್ರೆ ಸಿಕ್ಕೊಂಡೆ ಶೆಕೆ.
ಇಲ್ಲಿ ನೋಡಿ ವಸತಿ ಗೃಹ ಇದೆ ಇಲ್ಲಿ.
ಇವತ್ತಿನ ಈ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇದು ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ವ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ನೀರು ಹರಿತಾ ಇದೆ.